ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ರಜತ್ ಅವರು, ಅಂದರೆ ನಮ್ಮ ಬುಜ್ಜಿ ರಜತ್ ಅವರು ಒಂದು ಪಬ್ಲಿಕ್ ಟಿವಿ ಕೊಟ್ಟಂತಹ ಇಂಟ್ರೂ ಅಲ್ಲಿ ಒಂದು ಹೇಳಿರ್ತಾರೆ, ಅಂದರೆ ನನಗೆ ತ್ರಿವ್ಯ ಅಂದರೆ ಇಷ್ಟ ಇಲ್ಲ, ನನಗೆ ತ್ರಿಮೋಕ್ಷಿ ಅಂದರೆ ಇಷ್ಟ, ತ್ರಿವ್ಯ ಅಂದರೆ ಅಷ್ಟು ಇಷ್ಟ ಇಲ್ಲ, ಭವ್ಯಗೌಡನ್ಗೆ ಒಳ್ಳೆ ಹುಡುಗ ಸಿಗ್ತಾನೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾವೊಂದು ಭವ್ಯಗೌಡನ ತ್ರಿವಿಕ್ರಮ್ ಅವ್ರ ತಮ್ಮ ಅಂತ ಕರಿತಾ ಇದ್ರು, ನಾನು ಕೂಡ ತಮ್ಮ ತಮ್ಮ ಅಂತ ಕರಿತಾ ಇದ್ರು. ಅವ್ರ ಮಧ್ಯೆ ಏನೂ ಇಲ್ಲ, ಅವರು ಜಸ್ಟ್ ಎ ಫ್ರೆಂಡ್ಸು, ಹಾಗೆ ಹೀಗೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಪಾಪ ತ್ರಿವ್ಯ ಫ್ಯಾನ್ಸ್ ಯಾರಿದ್ದಾರೆ ಅವರು ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ತಲೆ ಕೆಡಿಸ್ಕೊಂಡಿರುವಂಥವ್ರಿಗೆ ನಾವು ಗುಡ್ ನ್ಯೂಸ್ ಕೊಡೋದು ಬೇಡವಾ? ಯಾಕೆಂದರೆ ಆಲ್ಮೋಸ್ಟ್ ತ್ರಿವ್ಯ ಫ್ಯಾನ್ಸ್ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ಏನಾದರೂ ಅಪ್ಡೇಟ್ ಇದ್ದರೆ ಅಕ್ಕ ಹಾಕಿ ಅಕ್ಕ, ಪ್ಲೀಸ್ ಹಾಕಿ ಅಕ್ಕ ಅಂತ ಕಮೆಂಟ್ ಕೂಡ ಮಾಡ್ತಾರೆ. ಯಾಕೆ ಅಂತಂದರೆ ನಮ್ಮನ್ನು ಫಾಲೋ ಮಾಡುವಂಥ ಎಲ್ಲರಿಗೂ ಕೂಡ, ಅಂದರೆ ಅದು ತ್ರಿವ್ಯ ಫ್ಯಾನ್ಸ್ ಆಗ್ಬೋದು, ಮೋಕ್ಷಿತಾ ಫ್ಯಾನ್ಸ್ ಆಗ್ಬೋದು, ಭವ್ಯಗೌಡ ಫ್ಯಾನ್ಸ್ ಆಗ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಫ್ಯಾನ್ಸ್ ಆಗ್ಬೋದು, ಎಲ್ಲರಿಗೂ ಕೂಡ ನಾವು ಒಂದು ಅಪ್ಡೇಟ್ ಕೊಡಬೇಕು ಅನ್ನೋದೇ ನಮ್ಮ ಆಸೆ. ಅಂದರೆ ಪ್ರತಿಯೊಬ್ಬರಿಗೂ ನಾನು ವಿಡಿಯೋ ಮಾಡ್ತೀನಿ, ಅಂದರೆ ಇನ್ಕ್ಲೂಡಿಂಗ್ ಆಯಿತಾ ಎಲ್ಲರಿಗೂ, ಎಲ್ಲ ಫ್ಯಾನ್ಸಿಗೂ ಅವ್ರಿಗೆ ಬೇಕಾದಂಥ ವಿಡಿಯೋನ ನಾನು ಖಂಡಿತವಾಗೂ ಮಾಡೇ ಮಾಡ್ತೀನಿ. ಓಕೆ, ಒಂದು ಬಿಗ್ ಅಪ್ಡೇಟ್ ಇದೆ. ಏನಪ್ಪ ಅಂತಂದರೆ, ಈಗ ಒಂದು ವಿಷಯ ನಾನು ಹೇಳ್ಬೇಕು. ಏನು ಗೊತ್ತಾ, ತ್ರಿವಿಕ್ರಮ್ ಅವರು ಮ್ಯಾಚ್ ಅಂದರೆ CCL match ಇವತ್ತು 8ನೇ ತಾರೀಕು, ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕಂಠೀರವ ಕ್ರೀಡಾಂಗಣದಲ್ಲಿ ನಡೀತಾ ಇದೆ CCL first match, Hyderabad ಅವ್ರ ಜೊತೆ ನಡೀತಾ ಇದೆ. ಅದೆಲ್ಲದೂ ಸರಿ, ಓಕೆನಾ. ನಮ್ಮ ತ್ರಿವಿಕ್ರಮ್ ಅವರು ಪ್ರಾಕ್ಟೀಸಿಗೆ ಸ್ವಲ್ಪ ಲೇಟಾಗಿ ಬರ್ತಾರೆ, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಗ್ರೌಂಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅವಾಗ ನಮ್ಮ ತ್ರಿವಿಕ್ರಮ್ ಅವರಿಗೆ ಯಾಕೆ ಲೇಟಾಗಿ ಬಂದ್ರಿ ನೀವು, ಟೀಮ್ ಜೊತೆನೇ ಪ್ರಾಕ್ಟೀಸ್ ಮಾಡೋದಲ್ವಾ ಅಂತ ಕ್ಯಾಶುಯಲ್ಲಾಗಿ ಹೇಳ್ತಾರೆ ಅಷ್ಟೇ ನಮ್ಮ ತ್ರಿವಿಕ್ರಮ್ ಅವರಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅದನ್ನು ಒಂದು ಎಷ್ಟು ನೀವು ಟ್ರೋಲ್ ಮಾಡ್ತೀರಾ, ಅದ್ರ ಬಗ್ಗೆ ನೂರೆಂಟು ಮಾತುಗಳು ಹಾಗೆ ಹೀಗೆ. ನೋಡಿ, ತ್ರಿವಿಕ್ರಮ್ ಮತ್ತು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರ ಮಧ್ಯೆ ಇರುವ ಬಾಂಧವ್ಯ ಬೇರೆ, ಅವರು ತುಂಬಾ ಕ್ಲೋಸ್ ಆಗಿದ್ದಾರೆ. ತಮ್ಮೊಂಥರ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರಿಗೆ ಹೇಳೋದು ಬಿಟ್ಟರೆ ಅವರು ಯಾವತ್ತೂ ನಮ್ಮ ಸುದೀಪ್ ಸರ್ ಅವರು ಯಾರಿಗೂ ಬೈಯಲ್ಲ. ಅಲ್ಲಿರುವಂತಹ ಅಷ್ಟು ಕ್ರಿಕೆಟ್ ಪ್ಲೇಯರ್ ಏನಿದ್ದಾರೆ ಅಂದರೆ CCL players ಯಾರಿದ್ದಾರೆ ಅವ್ರು ಎಲ್ಲರನ್ನೂ ಕೂಡ ಓನ್ ತನ್ನ ಫ್ಯಾಮಿಲಿ ಮೆಂಬರ್ಸು, ನನ್ನ ತಮ್ಮದಿರು ಅನ್ನೋ ರೀತಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಟ್ರೀಟ್ ಮಾಡೋದು. ಅದು ಕೂಡ ಯಾಕೆ ಲೇಟಾಗಿ ಬಂದೆ ಅಂತೇಳಿ ಜಸ್ಟೇ ಅವರು ಆಯಿತಾ ಹೇಳಿರೋದು. ಅದನ್ನು ನೀವು ದೊಡ್ಡ ವಿಷಯ ಮಾಡಿ ಅದನ್ನು ಟ್ರೋಲ್ ಮಾಡೋ ಅಂಥದ್ದು ಮತ್ತು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋ ಅಂಥದ್ದು ಏನೂ ಇಲ್ಲ. ಒಂದು ವಿಷಯ ಸಿಕ್ಬಿಟ್ರೆ ಸಾಕಪ್ಪ, ಅದನ್ನು ಹೆಂಗೆ ನಾವು ಆಯಿತಾ ನೆಗೆಟಿವ್ ಸ್ಪ್ರೆಡ್ ಮಾಡೋದಂತ ಕಾಯ್ತಾ ಇರ್ತೀರ. ಓಕೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರದ್ದು ಫ್ರೆಂಡ್ಶಿಪ್ಪು ಆಯಿತಾ, ಅವ್ರ ಮುಂದೆ ಅವರ ಒಂದು ಫ್ರೆಂಡ್ಶಿಪ್ಪು ಬೇರೆ ಇನ್ನೊಂದು ಆಗೇ ಆಗುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. ಯಾಕೆಂದರೆ ತುಂಬ ತಿಕ್ ಫ್ರೆಂಡ್ಶಿಪ್ ಇದೆ, ತುಂಬ ತಿಕ್ ಅಂದರೆ ತುಂಬ ತಿಕ್ ಫ್ರೆಂಡ್ಶಿಪ್ ಇದೆ ಭವ್ಯಗೌಡಗೂ ಮತ್ತು ತ್ರಿವಿಕ್ರಮ್ ಅವರಿಗೂ. ಓಕೆ, ನಿಮಗೆ ಎಲ್ಲರಿಗೂ ಒಂದು ಬಿಗ್ ಅಪ್ಡೇಟ್ ಬೇಕಲ್ವಾ? ನೋಡಿ, ರಜತ್ ಅವರು ಏನು ಬೇಕಾದರೂ ಮಾತಾಡ್ಕೊಳ್ಳಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನಾನು ಇದೇ ಹೇಳೋದು, ರಜತ್ ಅವರು ಸಾವಿರ ಮಾತಾಡಲಿ, ಆಯಿತಾ? ನನಗೆ ತ್ರಿವ್ಯಾ ಇಷ್ಟ ಇಲ್ಲ, ನಾವು ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ತಮ್ಮ ತಮ್ಮ ಅಂತ ಕರೀತಾರೆ, ಆಯಿತಾ? ಅವ್ರು ಏನೇ ಹೇಳಿರಲಿ, ಆಯಿತಾ? ನನಗನ್ಸೋ ಪ್ರಕಾರವಾಗಿ ಇಬ್ಬರ ಮಧ್ಯೆ ನಡೆಯುವಂತಹ ಕಾನ್ವರ್ಸೇಷನ್ ಏನಿದೆ, ಇಬ್ಬರ ಮಧ್ಯೆ ನಡೆಯುವಂತಹ ಮಾತುಕತೆ ಏನಿದೆ, ಅವ್ರು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ರು ಅದು ಮೂರನೇವ್ರ ತನಕ ತಲುಪಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂದರೆ ರಜತ್ ಅವರು ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ದರೂ ಕೂಡ ತ್ರಿವಿಕ್ರಮ್ ಅವರಿಗೂ ಭವ್ಯಗೌಡನಿಗೂ ಅವರ ಮಧ್ಯೆ ನಡೆಯುವಂತಹ ಮಾತುಕತೆ, ಅವರ ಕಾನ್ವರ್ಸೇಷನ್ನು, ಅವರ ಪ್ಲ್ಯಾನ್ಸು, ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ರಜತ್ ಹತ್ರ ಹೇಳ್ತಾರೆ ಅಂತ ನೀವು ನಂಬ್ತೀರಾ ಅಂದರೆ ನಾನು ನಂಬಲ್ಲ ಅಂತೀನಿ. ಯಾಕೆ ಗೊತ್ತಾ? ಅವ್ರ ಮಧ್ಯೆ ಏನೋ ಒಂದು ಅವ್ರ ಮಾತುಕತೆ ನಡೆಸ್ಕೊಂಡಿದ್ದಾರೆ, ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ. ಅದನ್ನೊಂದು ಅಂದರೆ ಅದು ಪರ್ಸ್ನಲ್, ಅದು ಸೀಕ್ರೆಟು. ಅದನ್ನು ರಜತ್ಗೆ ಹೇಳುವಂಥ ಅವಶ್ಯಕತೆ ಅವ್ರಿಗೂ ಇಲ್ಲ, ತ್ರಿವಿಕ್ರಮ್ಗಾಗಲಿ ಭವ್ಯಗೌಡಗಾಗಲಿ ಅವ್ರಿಗಿಲ್ಲ. ಅವ್ರ ಪರ್ಸ್ನಲ್ಲು ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಅವ್ರ ಕೆರಿಯರ್ ಬಗ್ಗೆ ಆಗಿರಲಿ, ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಆಗಿರಲಿ, ಅವ್ರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವ್ರಿಗೆ ಬಿಟ್ಟಿದ್ದು. ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಓಕೆ, ತ್ರಿವ್ಯಾ ಫ್ಯಾನ್ಸಿಗೆ ಒಂದು ಬಿಗ್ ಅಪ್ಡೇಟ್ ಕೊಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ನನಗೆ ಗೊತ್ತಿದೆ, CCL ನಡೀತಾ ಇದೆ ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಆಯಿತಾ? ಅದನ್ನು ನಮ್ಮ ತ್ರಿವಿಕ್ರಮರು ಕೂಡ ಆ ಒಂದು ಟೀಮಲ್ಲಿದ್ದಾರೆ. ಹಾಗಾಗಿ ತ್ರಿವಿಕ್ರಮರನ್ನ ಸಪೋರ್ಟ್ ಮಾಡೋಕ್ಕೋಸ್ಕರವಾಗಿ, ಆಯಿತಾ, ನಮ್ಮ ಭವ್ಯಗೌಡ ಹೋಗ್ತಾ ಇದ್ದಾರೆ. ಇದು ಆಯಿತಾ ಟ್ರೂ ಅಪ್ಡೇಟ್ ಇದು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಭವ್ಯಗೌಡ ಕೂಡ ಸ್ಟೋರಿ ಹಾಕಿರ್ತಾರೆ, CCL ಆಯಿತಾ ನಡೆಯುತ್ತೆ ಇವತ್ತು 8ನೇ ತಾರೀಕು, ಎಲ್ಲರೂ ಬನ್ನಿ ಅಂತೇಳಿ. ಅದೇ ರೀತಿ ನಿನ್ನೆ ಗ್ರೂಮಿಂಗ್ ಕೂಡ ಮಾಡ್ಕೊಂಡಿದ್ದಾರೆ, ಅಂದರೆ ಹೇರ್ ಸ್ಟ್ರೈಟ್ನಿಂಗು, ಆಮೇಲೆ ತುಂಬ ಅಂದರೆ ಸ್ಪಾಕೆಲ್ಲ ಹೋಗಿ ಫುಲ್ ಬ್ಯೂಟಿಫುಲ್ಲಾಗಿ ರೆಡಿಯಾಗಿದ್ದಾರೆ ನಮ್ಮ ಭವ್ಯಗೌಡ ಅವರು. ನಮ್ಮ ಭವ್ಯಗೌಡ ಅವರು ತ್ರಿವಿಕ್ರಮ್ ಅವರ ಒಂದು CCL cricket ಏನಿದೆ ಅದನ್ನು ನೋಡೋಕ್ಕೆ ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗ್ತಾ ಇದ್ದಾರೆ. ನೀವು ಕೂಡ ಭವ್ಯಗೌಡನ್ನ ಮೀಟ್ ಮಾಡಬೇಕು, ತ್ರಿವಿಕ್ರಮ್ ಅವ್ರನ್ನ ಮೀಟ್ ಮಾಡಬೇಕು ಅಂದರೆ ನೀವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೀಟ್ ಮಾಡ್ಬೋದು CCLನ, ಆಯಿತಾ? ನೋಡೋಕ್ಕೋಸ್ಕರವಾಗಿ ನಮ್ಮ ಭವ್ಯಗೌಡ ಹೋಗ್ತಾ ಇದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಅವ್ರನ್ನು ಏನಕ್ಕೆ ಕರೆದ್ರೂ ಕೂಡ ಭವ್ಯಗೌಡ ಇಲ್ಲ ಅನ್ನೋ ಮಾತೇ ಇಲ್ಲ. ತ್ರಿವಿಕ್ರಮ್ ಅವ್ರು ಏನು ಹೇಳಿದ್ರು ಕೂಡ ಭವ್ಯಗೌಡ ಮಾಡ್ತಾರೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರ ಒಂದು ಅದು ಬಾಂಡಿಂಗ್ ಅನ್ನೋದು, ಫ್ರೆಂಡ್ಶಿಪ್ ಅನ್ನೋದು ತುಂಬ ಥಿಕ್ ಫ್ರೆಂಡ್ಶಿಪ್ ಇದೆ. ಅದ್ರ ಬಗ್ಗೆ ಯಾರೇ ಏನೇ ನೆಗೆಟಿವ್ ಆಗಿ ಮಾತನಾಡಿದರು, ಏನೇ ತಪ್ಪಾಗಿ ಹೇಳಿದ್ರು ಕೂಡ ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತೀನಿ. ಯಾಕೆಂದರೆ ಅವರಿಬ್ಬರ ಮಧ್ಯೆ ಒಂದು ಥಿಕ್ ಫ್ರೆಂಡ್ಶಿಪ್ ಇದೆ, ಅದ್ರ ಮಧ್ಯೆ ಯಾರೇ ಬಂದರೂ ಕೂಡ ಅದು ವರ್ಕೌಟ್ ಆಗಲ್ಲ. ಅವರಿಬ್ಬರನ್ನು ದೂರ ಮಾಡೋಕ್ಕಂತೂ ಅಷ್ಟು ಈಸಿ ಅಂತೂ ಇಲ್ಲ. ಈ ತ್ರಿವ್ಯ ಅನ್ನೋದೇನಿದೆ ಇದು ಫಾರೆವರ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ಅದು ಹೀಗೆ ಕಂಟಿನ್ಯೂ ಆಗುತ್ತೆ, ಅದನ್ನು ಆಯಿತಾ ಯಾರೂ ಕೂಡ ಬ್ರೇಕ್ ಮಾಡೋಕ್ಕಾಗಲ್ಲ ಅಂತೀನಿ. ಅದಲ್ಲದೆ ನಿಮ್ಮೆಲ್ಲರಿಗೂ ಇನ್ನೊಂದು ವಿಷಯ ನಾನು ಹೇಳಲೇಬೇಕು.
ಏನು ಗೊತ್ತಾ, ಇವತ್ತು ನಮ್ಮ ಭವ್ಯಗೌಡರು ತ್ರಿವಿಕ್ರಮ್ ಅವರಿಗೋಸ್ಕರವಾಗಿ CCLನ ನೋಡೋಕೆ ಹೋಗ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ, ಚೇರಪ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನೀವು ಏನಾದರೂ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರನ್ನ ನೋಡಬೇಕು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂದರೆ, ಆಯಿತಾ, ಲೈವ್ ಬರುತ್ತೆ CCLದು, ಅದರಲ್ಲಿ ಖಂಡಿತವಾಗೂ ನೀವು ಭವ್ಯಗೌಡವ್ರನ್ನ ನೋಡ್ಬೋದು. ಭವ್ಯಗೌಡವರು, ಆಯಿತಾ, ತ್ರಿವಿಕ್ರಮ್ ಅವ್ರನ್ನ ನೀವು ಒಟ್ಟಿಗೆ ನೋಡ್ಬೋದು ಸ್ಟೇಡಿಯಮ್ಮಲ್ಲಿ. ಒಟ್ಟಾರೆ ಇವತ್ತು ನಮ್ಮ ಈ CCL team ಏನಿದೆ ಇದನ್ನು ಚೇರಪ್ ಮಾಡೋಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಹೋಗ್ತಾ ಇದ್ದಾರೆ, ಸುಮಾರು ಸ್ಪರ್ಧಿಗಳು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಹಿಂಗೆ ಹೇಳ್ತೀನಿ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ, ಆಯಿತಾ, ಜೋಡಿಗಳು ಅಂತಲೇ ಕರೆಸ್ಕೊಳ್ಳುವಂತಹ ತ್ರಿವ್ಯ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ CCL ಕ್ರೀಡಾಂಗಣದಲ್ಲಿ ಒಂದಾದರು ಅಂತಲೇ ಹೇಳ್ಬೋದು. ಯಾರು ಏನೇ ನೆಗೆಟಿವ್ ಸ್ಪ್ರೆಡ್ ಮಾಡಿದರೂ ಕೂಡ ಇವರಿಬ್ಬರನ್ನ ದೂರ ಮಾಡೋದು ತುಂಬ ಕಷ್ಟ ಇದೆ. ನಾನು ಇದ್ರ ಬಗ್ಗೆ ಒಂದೇ ಹೇಳೋದು, ಆಯಿತಾ, ನೋಡಿ, ಅವರ ಮಧ್ಯದ ಪರ್ಸ್ನಲ್ ವಿಷಯ ಏನಿದೆ ಅದನ್ನು ಅವ್ರು ಇನ್ನೊಬ್ಬರ ಹತ್ರ ಶೇರ್ ಮಾಡಬೇಕು ಅನ್ನೋ ಅವಶ್ಯಕತೆ ಅವರಿಗಿಲ್ಲ, ಆಯಿತಾ. ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಅವ್ರು ಏನು ಮಾತಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೇಲಿ, ಆಮೇಲೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಅವ್ರು ಏನು ಮಾತಾಡ್ಕೊಂಡಿದ್ದಾರೆ, ಅವೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಯಾಕೆಂದರೆ ನಿನ್ನೂ ತ್ರಿವಿಕ್ರಮ್ ಅವರಿಗಾಗಲಿ ಭವ್ಯಗೌಡಗಾಗಲಿ ಅವ್ರ ಜವಾಬ್ದಾರಿಗಳಿದೆ, ಅವರು ಸ್ವಲ್ಪ ಸಟಲ್ಡ್ ಆಗಬೇಕು ಲೈಫಲ್ಲಿ. ಅದಲ್ಲದೆ ಭವ್ಯಗೌಡರ ಅಕ್ಕ ಇದ್ದಾರೆ ಮ್ಯಾರೇಜ್ ಆಗೋಕ್ಕೆ, ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ದಿವ್ಯಾ ಅವ್ರದ್ದು ಮದುವೆ ಆಗಬೇಕು. ಏನು ಇವ್ರದ್ದು ಪ್ಲ್ಯಾನ್ ಇರುತ್ತೆ, ತ್ರಿವಿಕ್ರಮ್ ಭವ್ಯಗೌಡ ಏನೋ ಮಾತನಾಡ್ಕೊಂಡಿರ್ತಾರೆ. ಒಟ್ಟಾರೆಯಾಗಿ, ಆಯಿತಾ, ಯಾರು ಏನೇ ನೆಗೆಟಿವ್ ಮಾಡಿದ್ರು ಯಾರು ಏನೇ ಮಾಡಿದ್ರು ತ್ರಿವಿಕ್ರಮನ್ನು ಭವ್ಯಗೌಡನು ದೂರ ಮಾಡೋದು ಅಷ್ಟು ಈಸಿ ಅಲ್ಲ ಅನ್ನೋದು ನನ್ನ ಒಂದು ವಾದ. ನೀವೇನು ಅಂತ ಹೇಳ್ತೀರಾ ಕಮೆಂಟ್ ಮಾಡಿ. ನೋಡಿ, ಅವ್ರು ಫ್ರೆಂಡ್ಶಿಪ್ ಆಗಿದ್ದಾರಾ, ತುಂಬ ತಿಕ್ ಫ್ರೆಂಡ್ಸ್ ಆಗಿದ್ದಾರೆ, it's good, happy, ಆಯಿತಾ, ಅವ್ರು ತುಂಬ ಚೆನ್ನಾಗಿದ್ದಾರೆ. ಅವ್ರ ಮಧ್ಯ ಏನೇ ಕಡ್ಡಿ ಅಳ್ಳಾಡ್ಸಿದ್ರು ಅದು ವರ್ಕೌಟ್ ಆಗಲ್ಲ ಅಂತೀನಿ. ಯಾಕೆಂದರೆ ತ್ರಿವಿಕ್ರಮರು ಒಂದು ಮಾತು ಹೇಳಿದ್ದಾರೆ ಒಂದು ಇಂಟ್ರೂ ಅಲ್ಲಿ, ಯಾರು ನನ್ನನ್ನು ನಂಬದೇ ಇಲ್ಲಿದ್ರು ನನ್ನ ಬ್ಲೈಂಡಾಗಿ ನಂಬಿದ್ದು ಭವ್ಯಗೌಡ, ನನ್ನ ಕಣ್ಣು ಮುಚ್ಕೊಂಡು ಒಂದೂ ಕೂಡ ಪ್ರಶ್ನೆ ಮಾಡ್ದಂಗೆ ನನ್ನನ್ನು ನಂಬಿದ್ರು ಭವ್ಯಗೌಡ. ಹಾಗಾಗಿ ನಾನು ಕೊನೆ ತನಕ ಭವ್ಯನ ಕೈ ಬಿಡಲ್ಲ, ಯಾಕೆಂದರೆ ನನ್ನನ್ನು ಟ್ರಸ್ಟ್ ಮಾಡುವಂತಹ ಒಂದು ಜೀವ ಅಂದರೆ ಅದು ಭವ್ಯಗೌಡ ಅಂತ ನಮ್ಮ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಹಾಗಾಗಿ ಅಷ್ಟು ಟ್ರಸ್ಟ್ ಮಾಡುವಂತಹ ಭವ್ಯಗೌಡನ ಕಳ್ಕೊಳಕ್ಕೆ ತ್ರಿವಿಕ್ರಮ್ ಅವರು ಕೂಡ ಇಷ್ಟಪಡಲ್ಲ. ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ. ಓಕೆ, ಒಂದು ಬಿಗ್ ಅಪ್ಡೇಟ್ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಯಿತು. ನಮ್ಮ ಭವ್ಯಗೌಡ ತ್ರಿವಿಕ್ರಮ್ ಅವರ CCL cricket ನೋಡೋಕ್ಕೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗ್ತಾ ಇದ್ದಾರೆ ಇವತ್ತು. ನೀವು ಅವ್ರನ್ನ ನೋಡಬೇಕು ಅಂದರೆ ನಿಜವಾಗ್ಲೂ ಕೂಡ, ಆಯಿತಾ, ಹೋಗಿ ಅವ್ರ ಗೇಮ್ ನೋಡಿ, ಅದೇ ರೀತಿ ಭವ್ಯಗೌಡನು ಮೀಟಾಗಿ, ಅದಲ್ಲದೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಒಂದು ಬ್ಯಾಟಿಂಗ್ನು ಕೂಡ ನೋಡ್ಬೋದು. ಸೂಪರಾಗಿ, ಆಯಿತಾ, ಅವರು ಕ್ರಿಕೆಟ್ ಆಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅದೇ ರೀತಿ, ಆಯಿತಾ, ಇವತ್ತು ನಮ್ಮ ಭವ್ಯಗೌಡ ತ್ರಿವಿಕ್ರಮ್, ಆಯಿತಾ, ಅವರ ಇಬ್ಬರ ಒಂದು ಏನು ಜೋಡಿ ಏನಿದೆ ಆ CCL ಅಲ್ಲಿ ನೀವು ನೋಡ್ಬೋದು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.